ಮಹನೀಯರಾದವರ ಚೆಲುಗನಸಿನಂಗಳದಿ, ಮಹನೀಯರಾದವರ ಚೆಲುಗನಸಿನಂಗಳದಿ, ಓಡಾಡಿ ನಲಿದಾಡಿ ಬೆಳೆದವರು ನಾವು. ಅವರಿತ್ತ ತಿಂಗಳಿನ ತಂಪೆಮಗೆ ತಂಗಾಳಿ, ಅವರಿತ್ತ ತಿಂಗಳಿನ ತಂಪೆಮಗೆ ತಂಗಾಳಿ, ಕನಸ ಕುಡಿ ಕಣ್ಬೆಳಕು ಮುದ್ದು ರಾಮ, ಕನಸ ಕುಡಿ ಕಣ್ಬೆಳಕು ಮುದ್ದು ರಾಮ ಅಂತ ಕನಸ ಕುಡಿಗಳನ್ನ ಇಲ್ಲಿ ನನಸಾಗಿ ನಮ್ಮೆಲ್ಲರನ್ನ ಇಲ್ಲಿ ಸೇರಿರುವಂತೆ ಮಾಡಿರುವಂತಹ ತರಳಬಾಳು ಜಗದ್ಗುರುಗಳಿಗೆ ಭಕ್ತಿಪೂರ್ವಕವಾದಂತಹ ನಮನಗಳನ್ನ ಸಲ್ಲಿಸ್ತಾ, ಹಾಗೆ ಪೂಜ್ಯ ಶ್ರೀ ಜಯೇಂದ್ರಪುರಿ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೂ ನನ್ನ ನಮಸ್ಕಾರಗಳನ್ನ ಸಲ್ಲಿಸ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಶರಣೆಯರಿಗೂ ಹಾಗೂ ಅಭಿಮುಖವಾಗಿರುವಂತಹ ಶರಣ ಶರಣೆಯರಿಗೂ ನನ್ನ ಭಕ್ತಿಪೂರ್ವಕವಾದಂತಹ ಶರಣು ಶರಣಾರ್ಥಿಗಳು. ನಿಮ್ಮೆಲ್ರಿಗೂ ಒಂದು ಪ್ರಶ್ನೆಯ ಮೂಲಕ ನನ್ನ ಒಂದು ಮಾತನ್ನ ಆರಂಭಿಸ್ತಾ ಇದ್ದೇನೆ. ಪುರುಷರೆಲ್ರಿಗೂ ಇದು ಪ್ರಶ್ನೆ, ಹೆಂಡತಿಗೂ ಹೆಲ್ಮೆಟ್ಟಿಗೂ ಏನ್ ವ್ಯತ್ಯಾಸ? ಹೆಂಡತಿಗೂ ಹೆಲ್ಮೆಟ್ಟಿಗೂ ಏನ್ ವ್ಯತ್ಯಾಸ ಹೇಳ್ತಿದ್ದೀರಾ? ಹೆಂಡತಿಯಾಗಲಿ ಹೆಲ್ಮೆಟ್ ಆಗಲಿ ಎರಡನ್ನೂ ಕೂಡ ತಲೆಯ ಮೇಲಿಟ್ಟುಕೊಂಡರೆ ನೀವು ಕ್ಷೇಮ ಅಂತ ಹೇಳಿ. ಯಾಕೆ ಅಂತಂದ್ರೆ ಇದಕ್ಕೆ ಕೆಲವರು ಪುರುಷರು ವಿರೋಧ ಮಾಡ್ಬೋದು, ಏ ಮೇಡಮ್ ಬಂದ್ ಭಾಷಣ ಬಿಗದ್ಬಿಟ್ರಿ ತಲೆ ಮೇಲೆ ಇಟ್ಕೋಬೇಕಂತ, ಈಗ್ಲೇ ಎರಡು ಕೋಡ್ ಬಂದಿದೆ, ಇನ್ನೊಂದ್ ನಾಲ್ಕು ಕೋಡ್ ಮನೆಗೆ ಹೋಗೋತ್ತಿಗೆ ಬಂದ್ಬಿಡುತ್ತೆ ಅಂತ ಹೇಳಿ ಹೇಳ್ತೀರಾ ಅಂತೇಳಿ. ಆದ್ರೆ ಇನ್ನೊಂದ್ ಅರ್ಥದಲ್ಲಿ ನೀವು ಗಮನಿಸಿ, ಹೆಣ್ ಹೆಲ್ಮೆಟ್ಟು ನಿಮ್ಮ ಜೀವವನ್ನ ಸುರಕ್ಷಿತವಾಗಿಡತ್ತೆ ಅಲ್ವಾ ಪೊಲೀಸ್ ಮೇಡಮ್? ಹೆಲ್ಮೆಟ್ಟು ನಿಮ್ಮ ಜೀವವನ್ನ ಸುರಕ್ಷಿತವಾಗಿಡತ್ತೆ, ಹೆಂಡತಿ ನಿಮ್ಮ ಜೀವನವನ್ನ ಸುರಕ್ಷಿತವಾಗಿಡ್ತಾಳೆ. ಹಾಗಾಗಿ ಹೆಂಡತಿ ಆಗಲಿ ಹೆಲ್ಮೆಟ್ ಆಗಲಿ ಎರಡನ್ನ ತಲೆ ಮೇಲೆ ಇಟ್ಕೊಳ್ಬೇಕು ಅಂತ ಹೇಳಿ ಹೇಳುವಂಥದ್ದು. ಹಾಗಿದ್ಮೇಲೆ ಇವತ್ತು ಮಹಿಳೆ ಮತ್ತು ಸಮಾಜ ಅನ್ನೋ ವಿಷಯದ ಮೇಲೆ ನಾವೆಲ್ಲರೂ ಮಾತಾಡ್ತಿದೀವಿ. ಇಷ್ಟೆಲ್ಲ ಮಾತು, ಇಷ್ಟು ಮಹಿಳೆಯರದ ಮಾತು ಕೇಳಿದ್ಮೇಲೆ ಇಷ್ಟೇ ಅನ್ಸಿದ್ದು, ಅಬ್ಬಾ ಹೆಣ್ಮಕ್ಳೇ ಗೊತ್ತಾಯ್ತಲ್ವಾ? ಅಲ್ಲಿಗೆ ಮಹಿಳೆ ಅಂದ್ರೆ ಇಂಗ್ಲಿಷ್ ನಲ್ಲಿ ಒಂದ್ ಮಾತಿದೆ, ಒಂದು ಪದ ಇದೆ, ಏನ್ ಹೇಳಿ? ವುಮನ್ ಅಂತ ಹೇಳಿ, ಹೌದಲ್ವಾ? W O M A N. Is there any definition for this? W, she is a wonderful mother. ಅದನ್ನೇ ನಾವಿಲ್ಲಿ ಛದ್ಮವೇಷದಲ್ಲಿ ನಾವು ನೋಡಿದ್ವಿ, ಹೆಣ್ಣು ಬೇಕಲ್ಲವೇ ಹೆಣ್ಣು ಬೇಕಲ್ಲವೇ. W, she is a wonderful mother. O, she is an outstanding friend. M, she is a marvellous daughter.
A, she is an adorable sister, and N, she is the nature gift to this man and to this world, and that is women ಅಂತ ಹೇಳಿ. ಹಾಗಾಗಿ ಅಂಥ ವುಮನ್ ಅಂತ ಹೇಳಿ ನಾವು ಮಾತು ಕೇಳಿದಾಗ ದಿವ್ಯಾ ಮೇಡಮ್ ತುಂಬಾ ಚೆನ್ನಾಗಿ ಮಾತು ಹೇಳಿದ್ರು, ಹೆಣ್ ಎರಡು ಹೆಣ್ಮಕ್ಳು ಆದ ತಕ್ಷಣ ನಮಗೇನೆ ದುಡ್ಡು ಕೊಡ್ಲಿಕ್ಕೆ ಬಂದ್ರು ಅಂತ ಹೇಳಿ. ಆದ್ರೆ ಇವತ್ತಿಗೆ ಆ ಮಾತು ಪ್ರೂವ್ ಆಗ್ತಾ ಇದೆ ಅವರದ್ದೇ ಒಂದು ನಿದರ್ಶನದ ಮೂಲಕ. ಮುಂಚೆ ಎಲ್ಲ ಹೆಣ್ಮಕ್ಳು ಕೂಡ್ಲೆ ಹುಟ್ಟಿದ ಕೂಡ್ಲೆ ಒಂದ್ ಟೆನ್ಷನ್ ರಪ್ಪ ಟೆನ್ಷನ್ ರಪ್ಪ ಅಂತಿದ್ರು. So woman and the girl, any girl in any family, she is not tension, but she is equal to ten sons ಅಂತ ಹೇಳಿ ನಮಗೆ ಇಲ್ಲಿ ಪ್ರೂವ್ ಆಗಿದೆ. She is not a tension, she is ten son ಅಂತ ಹೇಳಿ. ಹಾಗಾಗಿ ಆ ಮಾತಿನೊಂದಿಗೆ ಆರಂಭ ಮಾಡ್ತಿದ್ದೀನಿ. ನೀವು ಹೇಳಿ, ಗಂಡ ಹೆಂಡತಿಯರಲ್ಲಿ ಈಗ ಸಮಾಜ ಅಂತ ಮಹಿಳೆ ಅಂತ ಹೇಳಿ ತಗೊಂಡ್ರೆ ನಾವು ಪ್ರಧಾನವಾಗಿ ಒಂದು ತಾಯಿ ಮತ್ತು ಇನ್ನೊಂದು ಹೆಂಡತಿಯಾಗಿ ನೋಡ್ತೀವಿ. ನೀವೊಂದ್ಸಲ ನಿಮ್ ಸಂಸಾರದಲ್ಲಿ ಗಮನಿಸ್ಕೊಳ್ಳಿ, ಯಾರು ಯಾರಿಗೆ ಹೆದರುತ್ತಾರೆ? ಗಂಡ ಹೆಂಡತಿಗೆ ಹೆದರೋದ ಅಥವಾ ಹೆಂಡತಿ ಗಂಡನಿಗೆ ಹೆದರೋದ? ಬಹುಶಃ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಏನಾದ್ರು ಇದ್ದಿದ್ರೆ, ಮೇಡಮ್ ಹೆಂಡತಿನೇ ಹೆದರೋದು ಗಂಡಂಗೆ ಅಂತ ಹೇಳಿ ವಾದ ಮಾಡ್ಬಿಟ್ಟಿರೋರು. ಸದ್ಯ ಅವ್ರು ಹೋದ್ರು, ನನ್ ಬಚಾವು. ಈಗ ಹೇಳಿ, ಯಾರು ಯಾರಿಗೆ ಹೆದರ್ತಾರೆ? ಕನ್ಫ್ಯೂಷನ್. ನೀವು ಸಾಮಾನ್ಯವಾಗಿ ನಾವು ಹೇಳೋದು ಮಹಿಳಾ ಆಯೋಗ ಬೇರೆ ಇರುತ್ತಲ್ವಾ, ಗ ಹೆಂಡತಿನೇ ಹೆದರೋದು ಮೇಡಮ್, ಗಂಡಂದೇ ದೌರ್ಜನ್ಯ ಜಾಸ್ತಿ ಅಂತ ಹೇಳ್ತೀವಿ. ಆದ್ರೆ ಒಂಚೂರು ರಿಬ್ಯಾಕ್ ಹೋಗಿ ಒಂದ್ ಸ್ವಲ್ಪ ನಿಮ್ ಜೀವನದ ರಿವೈಂಡ್ ಮಾಡ್ಕೊಳ್ಳಿ. ಹೆಣ್ ನೋಡಕ್ ಬರ್ತೀರಾ ನೀವು? ಹೆಣ್ ನೋಡ್ಲಿಕ್ ಬಂದಾಗ ಎಷ್ಟ್ ಜನ ಬರ್ತೀರಾ? ಗಂಡು, ಗಂಡಿನ ಜೊತೆಗೆ ಅಪ್ಪ ಅಮ್ಮ, ಅಕ್ಕ ತಮ್ಮ ಅಣ್ಣ ಯಾರಿರ್ತಾರೆ, ಒಂದ್ ನಾಲ್ಕ್ ಜನನ್ ಕರ್ಕೊಂಡ್ ಬರ್ತಾನೆ ಗಂಡು. ಹೆಣ್ ನೋಡ್ತಾನೆ, ಹೋಗ್ತಾನೆ. ಸರಿ, ಹುಡುಗಿ ಇಷ್ಟ ಆಯ್ತು, ಸಾಲಾವಳಿ ಎಲ್ಲ ಒಪ್ತು, ಎಲ್ಲ ಸೌಕರ್ಯ ಬಂತು, ನಿಶ್ಚಿತಾರ್ಥ ಸಿದ್ಧ ಆಯ್ತು. ನಿಶ್ಚಿತಾರ್ಥ ಗಂಡು ಬರುತ್ತೆ. ಎಲ್ಲಿ ಯಾರ್ಯಾರು ಬರ್ತಾರೆ? ತನ್ನ ಕ್ಲೋಸ್ ರಿಲೇಟಿವ್ ಸರೌಂಡಿಂಗ್ ಬರುತ್ತೆ. ಒಂದು ಚಿಕ್ಕ ವ್ಯಾನ್ ಮಾಡ್ಕೊಂಡು ಹತ್ರದ ನೆಂಟರು ಯಾರಿರ್ತಾರೆ ಅವ್ರ ಜೊತೆಗೆ ಬರುತ್ತೆ. ಒಂದ್ ವ್ಯಾನ್ ಅಷ್ಟು ಒಂದ್ ನಲ್ವತ್ ಜನದಷ್ಟು ಬರ್ತಾರೆ. ಸರಿ, ಬಂದ ಬಂದ್ರು ಎಲ್ರು, ನಿಶ್ಚಿತಾರ್ಥವೂ ಆಯ್ತು, ಮುಗೀತು, ವಾಪಸ್ ಹೋದ್ರು. ಮದುವೆ ಮುಹೂರ್ತನೂ ನಿಶ್ಚಯ ಆಯ್ತು, ಮದುವೆಯ ದಿನವೂ ಬಂತು. ಮದುವೆ ದಿವ್ಸನೂ ಗಂಡು ಬಂತು ಹೆಣ್ಣಿನ ಮನೆಗೆ. ಎಷ್ಟ್ ಜನ ಬಂದ್ರು? ಊರ್ನವ್ರನ್ನೆಲ್ಲ ಕರ್ಕೊಂಡ್ ಬರ್ತಾರೆ. ಬಲ ತೋರಿಸ್ಬೇಕಲ್ಲ, ಗಂಡಿನ ಕಡೆಯವ್ರದ್ ಬಲ ಎಷ್ಟು ಅಂತೇಳಿ ಒಂದ್ ಬಸ್ ಮಾಡ್ಕೊಂಡ್ ಬರ್ತಾರೆ. ಒಂದು ಮುನ್ನೂರ್ ಮುನ್ನೂರ್ ನಾನೂರ್ ಜನ ಅಂತ ಇಟ್ಕೊಳ್ಳೋಣ, ಆಯ್ತಾ? ಮೊದ್ಲಿಗೆ ಗಂಡು ಒಂದ್ ನಾಲ್ಕ್ ಜನದ ಜೊತೆಗ್ ಬಂದು ಹೆಣ್ ನೋಡ್ಲಿಕ್ ಬಂದ. ಆಮೇಲೆ ಅದೇ ಗಂಡು ನಿಶ್ಚಿತಾರ್ಥ ಅಂತ ನಲ್ವತ್ತು ಜನದ ಜೊತೆಗ್ ಬಂದ. ಆಮೇಲೆ ಮದುವೆ ಅಂತ ಒಂದ್ ನಾನೂರ್ ಜನದ ಜೊತೆಗ್ ಬಂದ. ಒಬ್ನೇ ಬಂದ? ಖಂಡಿತ ಇಲ್ಲ, ಹೌದಾ? ಎಲ್ಲ ಮದುವೆ ಮುಗೀತು. ಮದ್ವೆ ಮುಗಿದ ಮೇಲೆ ಏನಾಗತ್ತೆ? ಸಂಜೆ ಹತ್ತು ಕರೆದು ಎಲ್ಲ ಆಗತ್ತೆ. ಆದ್ರೆ ಎಲ್ಲ ಮದುವೆ ಮುಗಿದ ನಂತರ ಹೆಣ್ಣು ಒಬ್ಳೆ ಹೊರಟ್ ನಿಲ್ತಾಳಲ್ರಿ ಗಂಡಿನ ಮನೆಗೆ, ಯಾರು ಜೊತೆಗ್ ಬರ್ತಾಳ?
ಗಂಡ ಯಾರು ಒಂದ್ ಒಬ್ನೇ ಬಂದಿದ್ನಾ ಅಂದ್ಮೇಲೆ ಇವಾಗ ಯೋಚನೆ ಮಾಡಿ ಯಾರು ಯಾರಿಗೆ ಹೆದರಬೇಕು ಅಂತ ಹೇಳಿ. ಅದಕ್ಕೆ ಇನ್ನೊಂದ್ ಮಾತಿದೆ, ಯಾರು ಗಂಡನಿಗೆ ಹೆದರುತ್ತಾಳೋ, ಯಾವ ಹೆಂಡತಿ ಗಂಡನಿಗೆ ಹೆದರುತ್ತಾಳೋ ಅವಳು ಸೀದಾ ಸ್ವರ್ಗಕ್ಕೆ ಹೋಗುತ್ತಾಳೆ. ಯಾಕಂದ್ರೆ ಪತಿಯೇ ಪರದೈವ ಅಂತ ನಾವೆಲ್ಲ ಬೋಧನೆ ಮಾಡ್ಬಿಟ್ಟಿದೀವಿ, ನಾವು ಬೋಧನೆ ಕೇಳ್ಕೊಂಡ್ ಬೆಳ್ದಿದೀವಿ. ಅದಕ್ಕೆ ಇನ್ನೊಂದು ಅಡಿಷನಲ್ ಒಂದು ಇನ್ನೊಂದು ಸೆಂಟೆನ್ಸ್ ಇದೆ, ಯಾರು ಯಾವ ಹೆಂಡತಿ ಗಂಡನಿಗೆ ಹೆದರುತ್ತಾಳೋ ಅವಳು ಸೀದಾ ಸ್ವರ್ಗಕ್ಕೆ ಹೋಗುತ್ತಾಳೆ, ಯಾವ ಹೆಂಡತಿ ಗಂಡನಿಗೆ ಹೆದರುವುದಿಲ್ಲವೋ ಅವಳಿಗೆ ಈ ಭೂಮಿಯೇ ಸ್ವರ್ಗವಾಗಿರುತ್ತದೆ ಅಂತ ಹೇಳಿ. ಹಾಗಾಗಿ ನಾವ್ ಯಾವತ್ತಿದ್ರು ನಾವ್ ಇರೋ ಜಾಗವನ್ನ ಸ್ವರ್ಗವಾಗಿ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ನಾನು ಯಾವುದೇ ಪುರುಷರನ್ನ ಕಡೆಗಣಿಸ್ತಿಲ್ಲ. ಯಾಕೆ ಅಂತಂದ್ರೆ ಇವತ್ತು ಮಹಿಳೆ ಮತ್ತು ಸಮಾಜ ಅನ್ನೋ ಶೀರ್ಷಿಕೆ ಇದ್ದಾಗ್ಯೂ ಕೂಡ ಈ ಒಂದು ವೇದಿಕೆಯಲ್ಲಿ ವೇದಿಕೆಯ ಮೇಲೆ ಇಷ್ಟು ಜನ ಮಹಿಳೆಯರು ಇದ್ದಾರೆ ಅಂತ ಹೇಳಿ ಇನ್ವಿಟೇಷನ್ ಆಹ್ವಾನ ಪತ್ರಿಕೆಯಲ್ಲಿ ಗೊತ್ತಿದ್ರೂ ಕೂಡ ವೇದಿಕೆಯ ಮುಂಭಾಗದಲ್ಲಿ ಇಷ್ಟು ಜನ ಪುರುಷರು ಬಂದು ಕುಳಿತಿದ್ದೀರಲ್ವಾ, ಇದು ನಮ್ಮ ಸಮಾಜದ ಸಂಸ್ಕೃತಿ, ಇದು ಒಂದು ಮಹಿಳೆಗೆ ಕೊಡುತ್ತಿರುವಂತಹ ಒಂದು ಗೌರವ ಅನ್ನೋದು ಇಲ್ಲೇ ಗೊತ್ತಾಗ್ತಾ ಇದೆ. ಅಂದ್ಮೇಲೆ ಇಲ್ಲಿ ಬರೀ ಮಹಿಳೆಯರು ಇರ್ಬೋದಾಗಿತ್ತು ಎದುರುಗಡೆ, ಪುರುಷರು ಬೇಡವೇ ಬೇಡವಾಗಿತ್ತು, ಅವ್ರಿಗೆ ಮಹಿಳಾ ಸಮಾಜ ಕಂಡ್ರು ಅವ್ರು ಏನೋ ಮಾತಾಡ್ಕೊಂಡ್ಲಿ ಬಿಡ್ರೋ ಅಂತ ಹೇಳ್ಬ ಹೇಳ್ಬಹುದಾಗಿತ್ತು. ಆದ್ರೆ Taralabalu Math ಒಂದು ಎಂಥ ಸಂಸ್ಕೃತಿಯನ್ನ ಇಲ್ಲಿ ನಿರ್ಮಾಣ ಮಾಡಿದೆ ಅಂತಂದ್ರೆ ಪ್ರತಿಯೊಬ್ಬ ಪುರುಷ ಮಹಿಳೆಗೆ ಗೌರವಿಸುವುದನ್ನ ಇದು ಕಲ್ಸ್ಕೊಟ್ಟಿದೆ. ಬಹುಶಃ ಇಲ್ಲಿ ವೇದಿಕೆ ಮೇಲಿರುವಂತವ್ರು ಆಹ್ವಾನ ಪತ್ರಿಕೆಯಲ್ಲಿ ನನ್ನ ಹೆಸರನ್ನು ಹುಡುಕ್ತಾ ಇರ್ತಾರೆ, ಎಲ್ಲಿ ನಾಗಶ್ರೀ ತ್ಯಾಗರಾಜ್ ಅನ್ನೋ ಹೆಸರೇ ಇಲ್ಲ, ಇಲ್ಲಿ ಕುಳಿತುಕೊಂಡಿದಾರಲ್ಲ ಅಂತ ಹೇಳಿ. ಆದ್ರೆ ನನಗಿದ್ದಂಥ ವಿಷಯ ನಿನ್ನೆ ನಿನ್ನೆ ನನ್ನ ಆಹ್ವಾನ ಇತ್ತು, ನಿನ್ನೆ ಬಂದೆ ಬಂದಿದ್ದೆ ಕೂಡ. ಸಮಯದ ಒಂದು ಏರುಪೇರಿನಿಂದ ನನಗೆ ಇವತ್ತು ಗುರುಗಳು ನನಗೆ ಅಪ್ಪಣೆ ಕೊಟ್ರು, ಇವತ್ತು ಮಾತಾಡಮ್ಮ ನಾಗಶ್ರೀ ಅಂತ ಹೇಳಿ. ಆದ್ರೆ ನಿನ್ನೆ ಇದ್ದಂತಹ ವಿಷಯ ಶಿಕ್ಷಣ, ಕಲೆ ಮತ್ತು ಸಂಸ್ಕೃತಿ. ಹಾಗಾಗಿ ಬುದ್ಧಿ ಶಿಕ್ಷಣ, ಕಲೆ, ಸಂಸ್ಕೃತಿಗೆ ಒಂದಷ್ಟು ಮಹಿಳೆಯನ್ನ ಲಿಂಕ್ ಮಾಡಿ ಒಂದೆರಡು ವಿಷಯ ಹೇಳ್ಬೇಕು ಅನ್ಕೊಂಡಿದೀನಿ. ಶಿಕ್ಷಣ, ಮಹಿಳೆ ಹೇಗ್ ಬರ್ತಾಳೆ? ಮನೆಯೇ ತಾ ಮನೆಯೇ ಮೊದಲ ಪಾಠಶಾಲೆ, ತಾಯಿ ತಾನೇ ಮೊದಲ ಗುರುವು ಅಂತ ಹೇಳಿ. ತಾಯಿ ಮೊದಲ ಗುರು ಸರಿ, ಆದ್ರೆ ಹೇಗಾಗ್ತಾಳೆ ನೋಡಿ. ಇಲ್ಲಿ ಇಷ್ಟು ಜನ ಹೆಣ್ಮಕ್ಳು ಕೂತಿದ್ದಾರೆ, ಆದ್ರೆ ಇಷ್ಟು ಜನ ಹೆಣ್ಮಕ್ಳು ಇಲ್ಲಿ ಕುಳ್ತಿದ್ರು ಕೂಡ ಮಾನಸಿಕವಾಗಿ ತನ್ನ ಮಗು ಅಥವಾ ಮಗ ಮಗಳು ಏನ್ ಮಾಡ್ತಿರ್ಬೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಅಥವಾ ಯೋಚನೆ ಮಾಡ್ತಿರಲ್ಲ ಅಂತಾನೆ ಇಟ್ಕೊಳ್ಳಿ. ಮಗು ಹುಟ್ಟಿದಾಗ ಮಗು ಹುಟ್ಟಿದಾಗ ಹಸಿವು ಅಂದ ಕೂಡ್ಲೆ ಆ ತಾಯಿ ಅನ್ನಪೂರ್ಣೆ ಆಗ್ತಾಳೆ. ಏನಾದ್ರೂ ಒಂದು ಪುಟ್ಟ ಶೀತನೋ ಕೆಮ್ಮೋ ಜ್ವರ ಏನಾದ್ರೂ ಒಂದ್ ಬಂತು ಅಂತಂದ್ರೆ ಆಕೆ ಕಷಾಯ ಮಾಡ್ಕೊಡೋ ಅಂತ ವೈದ್ಯ ಆಗ್ತಾಳೆ. ಮಗು ಏನಾದ್ರೂ ಒಂದು ಪುಟ್ಟ ತಪ್ಪು ಮಾಡ್ತು ಅಂತ ಅಂದ ಕೂಡ್ಲೆ ಆಕೆ ಲಾಯರ್ ಆಗ್ತಾಳೆ. ಅದೇ ಮಗು ಸರಿಯಾಗಿ ಕಲಿತಾ ಇಲ್ಲ ಅಂತ ಹೇಳಿ ಅಂದಾಗ ಆಕೆ ಸರಸ್ವತಿ ಆಗ್ತಾಳೆ. ಅದೇ ಮಗುಗೇನೋ ಒಂದಷ್ಟು ದುಡ್ಡು ಬೇಕು ಆದ್ರೆ ಸಾಕಾಗ್ತಾ ಇರಲ್ಲ ಅಂತಂದಾಗ ತನ್ನ ಸಾಸಿವೆ ಡಬ್ಬಿಯಿಂದ ಸ್ಟೋರ್ ಮಾಡಿರೋ ಒಂದು ದುಡ್ಡನ್ನ ಕೊಟ್ಟು ಆಕೆ ಲಕ್ಷ್ಮಿ ಆಗ್ತಾಳೆ. ಹಾಗಾಗಿ ಶಿಕ್ಷಣ ಅನ್ನುವಂಥ ಒಂದು ಆಯಾಮದಲ್ಲಿ ತಾಯಿ ಇಷ್ಟೆಲ್ಲ ಕೆಲಸವನ್ನ ನಿರ್ವಹಿಸ್ ನಿರ್ವಹಿಸ್ತಾಳೆ. ಒಂದ್ ಕಡೆ ಹೀಗೆ ಒಂದು ಸಂದರ್ಭ ಆಗುತ್ತೆ, ಶಿಕ್ಷಣ ಅಂತೇಳಿ ಬಂದಾಗ ಮಗು ರಜಾ ಹಾಕ್ಬಿಟ್ಟಿರ್ತಾನೆ ಮೊಮ್ಮಗ, ಅಜ್ಜ ಅಜ್ಜಿ ಮನೇಲಿರ್ತಾರೆ, ಅಪ್ಪ ಅಮ್ಮ ಇಬ್ರು ಕೆಲ್ಸಕ್ಕೆ ಹೊಟ್ಟೋಗ್ಬಿಟ್ಟಿರ್ತಾನೆ. ಈ ಮೊಮ್ಮಗ ಆಗಿದ್ದವನು ಹೊಟ್ಟೆ ನೋವು ಅನ್ಕೊಂಡು ಅಜ್ಜನ ಹತ್ರಕ್ ಸುಳ್ಳು ಹೇಳ್ಕೊಂಡ್ ರಜಾ ಹಾಕೊಂಡ್ ಮನೇಲಿರ್ತಾನೆ. ಆ ಕಡೆಯಿಂದ ಮೇಷ್ಟ್ರು ಬರ್ತಾರೆ.
ಮೇಷ್ಟ್ರು ಬಂದ ತಕ್ಷಣ ಅಜ್ಜ ಹೇಳ್ತಾನೆ, ಏಯ್ ಮೊಮ್ಮಗ್ನೆ ನೋಡಲ್ಲಿ ಮೇಷ್ಟ್ರು ಬರ್ತಾ ಇದಾರೆ, ನೀನ್ ಸ್ಕೂಲಿಗೆ ರಜಾ ಅಂತ ಹೇಳಿದ್ಯಾ, ನೋಡಲ್ಲಿ ಮೇಷ್ಟ್ರು ಬರ್ತಿದ್ದಾರೆ, ಓಡು ಬಚ್ಚಿಟ್ಕೋ, ಮೇಷ್ಟ್ರು ಬರ್ತಾ ಇದಾರೆ ಬಚ್ಚಿಟ್ಕೋ. ಅವನಿಗೆ ಆಶ್ಚರ್ಯ ಆಗುತ್ತೆ, ಮೇಷ್ಟ್ರು ಬರ್ತಿದಾರ ಅಜ್ಜ, ಮೇಷ್ಟ್ರು ಬರ್ತಿದಾರ ತಾತ? ಏ ಬರ್ತಿದಾರ ಕಣೋ, ಹೋಗು ಬಚ್ಚಿಟ್ಕೊಳ್ಳೋ, ರಜಾ ಅಂತ ಹೇಳಿದ್ಯಾ ಹೋಗೋ. ಏ ತಾತ ನಾನ್ ಯಾಕೆ ಬಚ್ಚಿಟ್ಕೋಬೇಕು, ನೀನ್ ಹೋಗ್ ಬಚ್ಚಿಟ್ಕೋ ಅಂತಾನೆ. ಏಯ್ ಮೊಮ್ಮಗ್ನೆ ನೀನ್ ಬಚ್ಚಿಟ್ಕೊಳ್ಳೋ, ನೀನ್ ತಾನೆ ಸ್ಕೂಲಿಗೆ ರಜಾ ಹಾಕಿರೋದು. ಏ ತಾತ ನನ್ ಸ್ಕೂಲಲ್ಲಿ ಹೇಳಿರೋದು ನನ್ ತಾತ ಸತ್ತೋಗಿದ್ದಾನೆ ಅಂತ ಹೇಳಿದೀನಿ, ಹೋಗು ಬಚ್ಚಿಟ್ಕೋ ಬೇಗ ಅಂತ ಹೇಳಿ ತಾತನ್ ಬಗ್ಗೆ ಹೇಳ್ತಾರೆ. ನೋಡಿ, ಒಂದ್ ಕ್ಷಣಕ್ ನಾವು ಹಾಸ್ಯ ಮಾಡಿ ನಕ್ ಬಿಡ್ತೀವಿ, ಆದ್ರೆ ಇದ್ರಲ್ಲಿ ಒಂದ್ ಎಂಥ ಒಂದ್ ದೊಡ್ಡ ನೀತಿ ಇದೆ ಅಂತ ಹೇಳಂದ್ರೆ, ಆ ಮಗುವಿಗೆ ಆತರ ಸುಳ್ಳು ಹೇಳ್ಬೇಕು ಅಂತೇಳಿ ಹೇಗ್ ಗೊತ್ತಾಯ್ತು? ಹೇಗ್ ಗೊತ್ತಾಯ್ತು? ಅದಕ್ಕೆ ಮೂಲ ಕಾರಣ ನಾವುಗಳೇ. ಎಲ್ಲೋ ಒಂದ್ ಕಡೆ ಮನೆಯಲ್ಲಿ ತಾಯಿ ಏನೋ ತಪ್ಪು ಮಾಡಿರ್ತಾಳೆ, ಅದನ್ ಮನೇಲಿ ಯಾರಿಗೂ ಗೊತ್ತಾಗ್ಬಾರ್ದು, ಆ ಮಗು ಗೊತ್ತಾಗ್ಬಿಟ್ಟಿರುತ್ತೆ. ನಾವೇ ಎಷ್ಟೋ ಸಲ ಹೇಳಿರ್ತೀವಿ, ನೋಡು ಮಗು ಇದನ್ ಹೇಳ್ಬೇಡ, ನಾನು ಇಂಥವ್ರ ಮನೆಗ್ ಹೋಗಿದ್ದೆ ಅಂತ ಹೇಳ್ಬೇಡ, ನಾನು ಇಂಥವ್ರನ್ನ ಜಗಳ ಮಾಡಿ ಮಾಡ್ಬಿಟ್ಟಿರ್ತೀವಿ ಮನೆಯಲ್ಲಿ, ನೋಡು ನಾನು ಇಂಥವ್ರನ್ನ ಮಾತಾಡಿಸ್ದೆ ಅಂತ ಹೇಳ್ಬೇಡ ಅಂತ ಹೇಳಿರ್ತೀವಿ. ತಂದೆ ಅದನ್ನು ಎಲ್ಲೋ ದಾರಿನಲ್ಲಿ ಹೋಗ್ತಾ ಅಪ್ಪಾಜಿ ಪಾನಿಪುರಿ ಕೊಡ್ಸಿ ಪಾನಿಪುರಿ ಕೊಡ್ಸಿ ಅಂತ ಹಠ ಮಾಡಿರುತ್ತೆ. ಆಯ್ತು ಪಾನಿಪುರಿ ಕೊಡಿಸ್ತೀನಿ, ಆದ್ರೆ ನಿಮ್ಮ ಅಮ್ಮಂಗ್ ಮಾತ್ರ ಹೇಳ್ಬಾರ್ದು ಆಯ್ತಾ ಅಂತೇಳಿ ನಾವೆಲ್ಲೋ ಹೇಳಿರ್ತೀವಿ. ಅಂಥ ಒಂದು ಒಂದು ಸೂಕ್ಷ್ಮ ಅಂಶಗಳಿಂದಲೇ ನಾವ್ ಎಷ್ಟೋ ಸಲ ಮಕ್ಳುಗಳಿಗೆ ಏನೋ ಒಂದ್ ಬುದ್ಧಿ ಹೇಳ್ಬಿಟ್ಟಿರ್ತೀವಿ. ಹಾಗಿದ್ರೆ ಒಂದ್ ಒಳ್ಳೆ ನಡತೆಯನ್ನ, ಒಳ್ಳೆ ಗುಣವನ್ನ, ಒಳ್ಳೆ ಸ್ವಭಾವವನ್ನ ಹೇಗ್ ಕಲಿಸ್ಬೋದು? ಹಿಂಗೆ ಟ್ರೈನ್ ನಲ್ಲಿ ಹೋಗ್ತಾ ತಾಯಿ ಮಗು ಪಕ್ ಪಕ್ಕದಲ್ಲಿ ಕೂತ್ಕೊಂಡು ಇಬ್ರು ಪುಸ್ತಕ ಓದ್ತಾ ಹೋಗ್ತಿದ್ರಂತೆ. ಎದುರುಗಡೆ ಇರೋರಿಗೆ ಬಹಳ ಆಶ್ಚರ್ಯ ಆಗತ್ತೆ, ಮಗು ಇವತ್ ಪುಸ್ತಕ ಕೂತ್ಕೊಂಡು ಓದ್ತಾ ಇದ್ಯಾ? ಅಮ್ಮಂಗ್ ಕೇಳಿದ್ರಂತೆ, ಏನ್ರಿ ಎಲ್ಲಾರ್ ಮಕ್ಳು ಮೊಬೈಲ್ ಹಿಡ್ಕೊಂಡ್ ಕೂತ್ರೆ ನಿಮ್ ಮಗು ಎಂತದ್ರಿ ಪುಸ್ತಕ ಓದ್ತಾ ಇದೆಯಲ್ಲ ಅಂತಂದಾಗ ತಾಯಿ ಹೇಳಿದ್ಲಂತೆ, ನೋಡಿ ಮಕ್ಳು ಯಾವತ್ತು ಕೂಡ ನಾವ್ ಹೇಳಿದ್ ಮಾತನ್ ಕೇಳಲ್ಲ, ಆದ್ರೆ ನಾವ್ ಏನ್ ಕೆಲ್ಸ ಮಾಡ್ತೀವೋ ಅದೇ ಕೆಲ್ಸವನ್ನ ಮಾಡತ್ತೆ. ನಾವಿವತ್ತು ಮನೆಯಲ್ಲಿ ಧಾರಾವಾಹಿ ಹಾಕೊಂಡ್ ಕೂತ್ರೆ ಮಕ್ಳು ಕೂಡ ಧಾರಾವಾಹಿ ನೋಡ್ತಾರೆ. ಅದೇ ನಾವು ಬಿಗ್ ಬಾಸ್ ನೋಡ್ತಾ ಕೂತ್ರೆ ಮಕ್ಳು ಕೂಡ ಬಿಗ್ ಬಾಸ್ ನೋಡ್ತಾರೆ. ಆದ್ರೆ ಬಿಗ್ ಬಾಸ್ ಇರೋದು ಇಲ್ಲಿ ಅನ್ನೋದನ್ನ ನಾವು ಸಂಸ್ಕೃತಿಯನ್ನ ಕಲ್ಸಲ್ಲ. ಅಂಥ ಯಾವುದೇ ಕಾರ್ಯಗಳನ್ನ ಮಕ್ಕಳು ಮಾಡ್ಬೇಕು ಅಂತಂದ್ರೆ ಮೊದಲು ಆ ಕೆಲಸವನ್ನ ನಾವು ಮಾಡ್ಬೇಕು. ಅದಕ್ಕೆ ನನ್ನ ಗುರುವರೇಣ್ಯರಾದಂಥ ಕಣ್ಣನ್ ಮಾಮ ಒಂದ್ ಮಾತನ್ನ ಹೇಳ್ತಾನೆ ಇರ್ತಾರೆ ಶಾಲೆಯ ಬಗ್ಗೆ. ಶಾಲೆ ಏನು? ಶಾಲೆಯೇ ದೇವಾಲಯ, ವಿದ್ಯಾರ್ಥಿಗಳೇ ದೇವರು, ಶಿಕ್ಷಕರೇ ಪುರೋಹಿತರು, ಪುಸ್ತಕಗಳೇ ಪೂಜಾ ದ್ರವ್ಯಗಳು, ಶಾಲೆಯ ಬೆಲ್ ದೇಗುಲ ಗಂಟೆ, ವಿದ್ಯಾರ್ಥಿಗಳ ನಲಿವು ದೈವ ಸಾಕ್ಷಾತ್ಕಾರ ಅಂತ ಕವಿತೆ ಹೇಳ್ತಿರ್ತಾರೆ. ನಮ್ ಕಣ್ಣನ್ ಮಾಮ ತುಂಬಾ ಚೆನ್ನಾಗಿ ಅದನ್ನ ಹೇಳ್ತಿರ್ತಾರೆ. ಆದ್ರೆ ಇವತ್ತಿಗೆ ಅದು ಅಪ್ಲೈನೇ ಆಗಲ್ಲ. ಯಾಕೆ ಅಂದ್ರೆ ಎಲ್ಲ ಮೊಬೈಲ್ ಜಮಾನ. ಪುಸ್ತಕವು ಹೇಳುತ್ತದೆ, ನನ್ನನ್ನು ತಲೆ ತಗ್ಗಿಸಿ ನೋಡು, ನಿನ್ನನ್ನು ತಲೆ ಎತ್ತುವಂತೆ ಮಾಡುತ್ತೇನೆ ಅಂತ. ಅದೇ ಮೊಬೈಲು ಹೇಳುತ್ತದೆ, ನನ್ನನ್ನು ತಲೆ ತಗ್ಗಿಸಿ ನೋಡು, ನಿನ್ನನ್ನು ತಲೆ ಎತ್ತದಂತೆ ಮಾಡುತ್ತೇನೆ ಅಂತ ಮೊಬೈಲ್ ಹೇಳುತ್ತೆ. ಹಾಗಿದ್ರೆ ಮೊಬೈಲು ಅದು ಒಂದ್ ದೇವಾಲಯನೇ. ಹೆಂಗೆ ಗೊತ್ತಾ? ಮೊಬೈಲೇ ದೇವರು, ವಾಟ್ಸಪ್ಪು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ಗಳೇ ಪುರೋಹಿತರು, ಇಂಟರ್ನೆಟ್ಟು ಅದು ಪೂಜಾ ದ್ರವ್ಯಗಳು, ಮೊಬೈಲ್ಗೆ ಬರುವ ರಿಂಗ್ ಟೋನ್ಗಳೇ ದೇಗುಲ ಗಂಟೆ. ಇನ್ನು ಪ್ರತಿ ಯೂಟ್ಯೂಬ್ ನಲ್ಲಿ ಹೇಳ್ತಾರಲ್ವಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತೇಳಿ, ಅದೇ ಪೂಜಾ ದ್ರವ್ಯಗಳು. ಹಾಗಾಗಿ ಮೊಬೈಲೇ ದೇವಾಲಯ ಆಗಿರುವಂತಹ ಈ ಸಂದರ್ಭದಲ್ಲಿ ನಾವ್ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ಮಾಡಿ ತೋರಿಸ್ಬೇಕೇ ಹೊರತು ಮಕ್ಳನ್ನ ಮೊಬೈಲ್ ಓದ್ಬೇಡ, ಮೊಬೈಲ್ ಮುಟ್ಬೇಡ, ಮೊಬೈಲ್ ಮಾ ನೀನು ಓ ನೋಡ್ಬೇಡ ಅಂತೇಳಿ ಹೇಳಿ ಹೇಳಿ ಕೂತ್ರೆ ಅದು ಕೆಲಸ ಆಗಲ್ಲ. ಹಾಗಾಗಿ ಶಿಕ್ಷಣವನ್ನ ನಾವು ಶಿಕ್ಷಿತವಂತರಾಗಿದ್ರೆ ಮಾತ್ರ ಮಕ್ಕಳು ಕೂಡ ಆಗ್ತಾರೆ. ಇನ್ನು ಕಲೆ, ಒಂದು ಪ್ರಶ್ನೆ ಹೆಣ್ಮಕ್ಳಿಗೆ, ಅಡುಗೆ ಮಾಡುವುದು ವಿಜ್ಞಾನವೋ ಕಲೆಯೋ? ಅಡುಗೆ ಮಾಡುವುದು ವಿಜ್ಞಾನನ ಅಥವಾ ಕಲೆನಾ? ಕಲೆ. ಎಲ್ಲ ಹೆಣ್ಮಕ್ಳು ಇಲ್ಲಿ ಕಲೆ ಅಂತ ಹೇಳ್ತಾರೆ. ನನ್ಗೆ ಎಲ್ಲೇ ಹೋಗಿ ಕೇಳಿದ್ರು ಅವ್ರು ಕಲೆ ಅಂತಾನೆ ಪ್ರ ಉತ್ತರ ಕೊಡೋದು. ಆದ್ರೆ ನೋಡಿ, ಅಡುಗೆ ಮಾಡುವಾಗ ನಾವು ಒಂದ್ ಲೋಟ ಅಕ್ಕಿ, ಒಂದ್ ಲೋಟ ಅಕ್ಕಿಗೆ ಎರಡ್ ಲೋಟ ನೀರು ಅಂತೆಲ್ಲ ಮೆಷರ್ಮೆಂಟ್ ಹಾಕ್ತಿವಿ. ಆ ಮೆಷರ್ಮೆಂಟ್ ಏನು? ವಿಜ್ಞಾನ. ಅಂದ್ಮೇಲೆ ಅಡುಗೆ ಮಾಡುವುದು ವಿಜ್ಞಾನ, ಕಲೆ ಹೌದು. ಅಡುಗೆ ಮಾಡುವುದು ವಿಜ್ಞಾನ, ಬಟ್ಟೆ ಮೇಲೆ ಬಿದ್ದರೆ ಕಲೆ. ಹಾಗಾಗಿ ಬಟ್ಟೆ ಮೇಲೆ ಬೀಳುವಂಥ ಕಲೆ ನಮ್ಮ ಸಂಸ್ಕೃತಿಯಲ್ಲ, ಕೌಶಲ್ಯಯುತವಾಗಿರುವಂಥ ಒಂದು ಸ್ಕಿಲ್ ಏನಿದೆ ಅದು ಕಲೆ. ಮೇಡಮ್ ಏನ್ ಮಾಡೋದು, ನಾವ್ ಇಂಥ ಎಲ್ಲ ಸಾಧಕರ ಪಟ್ಟಿನಲ್ಲಿಲ್ಲ, ನಮ್ಗೇನಿದೆ ಮೇಡಮ್ ಕಲೆ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಆದ್ರೆ ಯೋಚನೆ ಮಾಡಿ, ನೀವು ಬೆಳಿಗ್ಗೆ ಮುಂಜಾನೆ ಎದ್ದು ಬಾಗ್ಲೆಲ್ಲ ಸಾರಿಸ್ಬಿಟ್ಟು ಒಂದ್ ರಂಗೋಲಿ ಹಾಕ್ತೀರಾ ಪುಟ್ಟದಾಗಿ, ಹೌದಾ? ರಂಗೋಲಿ ಹಾಕ್ದಾಗ ನೀವು ಕೊಡೋ ಅಂತ ಎಳೆ ಇದೆಯಲ್ಲ, ಅದು ಎಷ್ಟು ಸರಳ ರೇಖೆಯಲ್ಲಿ ನೇರವಾಗಿರುತ್ತೆ ಅಂತಂದ್ರೆ, ನಿಮ್ ಮಕ್ಳಿಗೆ ಒಂದ್ ಪೆನ್ ಕೊಟ್ಟು ಒಂದ್ ಪೇಪರ್ ಕೊಟ್ಟು ಒಂದಿಷ್ಟೇ ಇಷ್ಟ್ ಚಿಕ್ಕ ಜಾಗದಲ್ಲಿ ಒಂದ್ ಲೈನ್ ಹಾಕು ಅಂತ ಹೇಳಿ, ಆ ಮಗುಗ್ ಒಂದ್ ಪುಟ್ಟ ಲೈನ್ ಹಾಕಕ್ ಬರಲ್ಲ. ಆದ್ರೆ ನಮ್ ಹೆಣ್ಮಕ್ಳು ಎಷ್ಟುದ್ದ ಒಂದು ಸರಳ ರೇಖೆಯನ್ನ ಇರಿದ್ರೆ ಅದು ನೇರ ಸ್ಕೇಲ್ ಹಿಡ್ಕೊಂಡು ಲೈನ್ ಎಳ್ದಿರೋ ಹಾಗಿದೆ. ರಂಗೋಲಿ ಹಾಕೋದು ಕೂಡ ಒಂದು ಕಲೆ, ಅಡುಗೆ ಮಾಡುವಂಥದ್ದು ಒಂದು ಕಲೆ. ಹಬ್ಬದಲ್ಲಿ ಯಾವ್ದಾದ್ರೂ ಹಬ್ಬ ಹೆಣ್ಮಕ್ಳಿಲ್ದಲೆ ಹಬ್ಬ ಮಾಡಕ್ಕಾಗತ್ತೇನ್ರಿ? ಕಸೂತಿ ಎಂತ ಇವತ್ತು ನೀವು ಕಂಚುಕವನ್ನ ನೋಡ್ಬೋದು, ಸೀರೆಗಿಂತ ಹೆಚ್ಚು ಕಂಚುಕಕ್ಕೆ ಬೆಲೆ ಇರುತ್ತೆ, ಯಾಕಂದ್ರೆ ಅಷ್ಟು ದುಡ್ಡು ಕೊಟ್ಕೊಂಡು ಹೊಲ್ಸ್ಕೊಂಡಿರ್ತೀವಿ. ಅದೆಲ್ಲ ಏನು ಕಸೂತಿ ಕಲೆ. ಹಾಗಾಗಿ ಕಲೆ ಅನ್ನೋದು ಒಂದು ಹೆಣ್ಣು ಮಕ್ಕಳಿಗೆ ಒಳಗಡೆ ಇರುವಂತ ಒಂದು ಅಂಶ. ಆಮೇಲೆ ಸಂಸ್ಕೃತಿ. ಸಂಸ್ಕೃತಿ ಅಂದ್ರೆ ನೋಡಿ, ತಲೆ ಪ್ರಕೃತಿ, ಬಾಚಿಕೊಳ್ಳುವುದು ಸಂಸ್ಕೃತಿ, ಕಣ್ಣು ಪ್ರಕೃತಿ, ಒಳ್ಳೆಯದನ್ನ ನೋಡುವಂಥದ್ದು ಸಂಸ್ಕೃತಿ, ಬಾಯಿ ಪ್ರಕೃತಿ, ಸತ್ಯವನ್ನು ನುಡಿಯುವುದು ಸಂಸ್ಕೃತಿ, ಕೈ ಪ್ರಕೃತಿ, ಕಾರ್ಯವನ್ನ ಮಾಡುವುದು, ಕಾಯಕವೇ ಕೈಲಾಸ ಎಂಬ ಕಾರ್ಯವನ್ನ ಮಾಡುವುದು ಸಂಸ್ಕೃತಿ. ಹೀಗೆ ಇಷ್ಟೆಲ್ಲ ಸಂಸ್ಕೃತಿ ಇರುವಾಗ ನಂಗೆ ಗುರುಗಳು ಕರೆದ್ರು, ಬಾರಮ್ಮ ಭರಮಸಾಗರಕ್ಕೆ ಬಾರಮ್ಮ ಈ ಬಾರಿ ತರಳಬಾಳ್ ಮಹೋತ್ಸವಕ್ಕೆ, ಇದು ಬಾರಮ್ಮ, ಇದು ಭರಮಸಾಗರ, ಇದು ಜನಗಳ ಆಗರ, ಅದು ಸಂಸ್ಕೃತಿಯ ಸಾಗರ ಅಂತೇಳಿ ಹೇಳಿದ್ರು.
ಹೆಂಗೆ ಅಂತ ನಂಗೊಂದು ಪ್ರಶ್ನೆ ಬಂತು. ನೋಡಿ, ನಿನ್ನೆನೆ ನಂದು ಉಪನ್ಯಾಸ ಇತ್ತು, ಬಂದ್ ಕೂತೆ, ಸಮಯ ಆಗ್ಲಿಲ್ಲ. ಬುದ್ಧಿ ಹೇಳಿದ್ರು ಕರೆದು, ನಾಗಶ್ರೀ ನಾಳೆ ಮಾಡಮ್ಮ ಅಂತೇಳಿ. ಅವ್ರೇನೋ ಹೇಳೋದ್ ಹೇಳ್ಬಿಟ್ರು. ಆದ್ರೆ ನನಗೊಂದು ಆತಂಕ ಶುರುವಾಯ್ತು. ಎಂತ ಆತಂಕ ಅಂತಂದ್ರೆ, ಏನ್ ಮಾಡೋದು, ನಾನು ಒಂದೇ ಒಂದ್ ದಿವ್ಸಕ್ಕೆ ನಾನು ಬಟ್ಟೆ ವಸ್ತ್ರ ಎಲ್ಲ ತಗೊಂಡ್ ಬಂದಿರೋದು, ಇನ್ನೊಂದ್ ದಿವ್ಸಕ್ಕೆ ನಾಳೆ ಹೋಗ್ಬೇಕು, ಅದೇ ಬಟ್ಟೆನ ಹೆಂಗ್ ಹಾಕೊಂಡ್ ಹೋಗೋದು, ವೇದಿಕೆ ಮೇಲೆ ಇವರೆಲ್ಲ ವಿಡಿಯೋಗ್ರಫಿ ಎಲ್ಲ ಎಷ್ಟ್ ಚೆನ್ನಾಗಿ ವಿಡಿಯೋ ಮಾಡಿರ್ತಾರೆ, ನಾನ್ ಮತ್ತೆ ಅದೇ ಬಟ್ಟೆ ಹಾಕೊಂಡ್ ಹೋದ್ರೆ ಇವ್ರು ಎರಡನೇ ದಿವ್ಸ ಬಂದಿದ್ರೋ ಇಲ್ವೋ, ವಿಡಿಯೋಗ್ರಫಿನಲ್ಲಿ ಇವರೇ ಎಡಿಟ್ ಮಾಡಿ ಸೇರಿಸ್ಬಿಟ್ಟಿದ್ದಾರೆ ಅನ್ನೋದು ಕನ್ಫ್ಯೂಷನ್ ಆಗುತ್ತೆ ಅಂತ ಹೇಳಿ ಸುಮ್ನೆ ತಲೆ ಕೆರ್ಕೊಂಡ್ ಕೂತಿ. ಪಕ್ಕದಲ್ಲಿ ಇದೇ ತರಳುಬಾಳು ಮಹೋತ್ಸವದ ಸ್ವಾಗತ ಸಮಿತಿಯ ಅಧ್ಯಕ್ಷರು ಕೂತಿದ್ರು, ನಿರಂಜನ್ ಸರ್ ಅಂತೇಳಿ. ಯಾಕೆ ಮೇಡಮ್ ಇಷ್ಟೊಂದು ಗಾಬರಿ ಆಗಿದ್ದೀರಾ ಅಂದ್ರು. ಇಲ್ಲ, ಹಿಂಗ್ ಬಟ್ಟೆ ತಂದಿಲ್ಲ, ನಿಮ್ ಊರ್ನಲ್ಲಿ ಒಂದ್ ಒಳ್ಳೆ ಬಟ್ಟೆ ಅಂಗಡಿ ಇದ್ರೆ ಕರ್ಕೊಂಡ್ ಹೋಗಿ ಅಂತ ಹೇಳಂದೆ. ಮೇಡಮ್ ನಮ್ಮೂರಿಗ್ ಬಂದಿದ್ದೀರಾ, ನಮ್ಮೂರಿಗ್ ಬಂದ್ ನಾನ್ ಅಂಗಡಿ ಕರ್ಕೊಂಡ್ ಹೋಗೋದ, ನಡೀರಿ ನಮ್ಮ ಮನೆಯೊಳಗೆ ಯಾವ ಸೀರೆ ಬೇಕು ನೀವು ತಗೊಳ್ಳಿ ನಮ್ಮ ಮನೆಯಲ್ಲಿ ಅಂತ ಹೇಳಿ ಮನೆಗೆ ಕರ್ಕೊಂಡ್ ಹೋಗಿ ಅವ್ರ ತಾಯಿ ಮತ್ತು ಹೆಂಡತಿ ಇಬ್ರು ಅಲ್ಲಿ ಕೂತ್ಕೊಂಡು ಯಾವ ಸೀರೆ ಬೇಕು ತಗೊಂಡ್ ಹೋಗಿ ಮೇಡಮ್, ಉಟ್ಕೊಂಡ್ ಹೋಗಿ ಅಂತ ಹೇಳಿ ಹೇಳುವಂತ ಸಂಸ್ಕೃತಿ ಭರಮಸಾಗರಕ್ಕಿದೆಯಲ್ಲ, ಅದು ಈ ಮಠ ಕೊಟ್ಟಿರುವಂತ ಸಂಸ್ಕೃತಿ. ಹಾಗಾಗಿ ಎಲ್ಲ ಕುಟುಂಬಕ್ಕೆ ನಾನು ಒಂದು ಸಮರ್ಪಣೆಯನ್ನ ಅರ್ಪಿಸ್ತೀನಿ. ಅದ್ರ ಜೊತೆಗೆ ಇನ್ನೊಂದು ಸಂಸ್ಕೃತಿ ಹೇಳಲೇಬೇಕು. ನಾನು ಒಂದೇ ಒಂದ್ ದಿವಸ ರಜಾ ಹಾಕಿದ್ದು, ಇವತ್ತು ರಜೆ ಹಾಕ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ ನಾಗರಾಜ್ ಸರ್ ಬಂದ್ರು, ಸಿರಿಗೆರೆ ನಾಗರಾಜ್ ಸರ್ ಬಂದು ಅವ್ರು ಒಂದೇ ಒಂದ್ ಮಾತು ಹೇಳಿದ್ದು, ಮೇಡಮ್ ನಾಳೆ ನಿಮ್ ಭಾಷಣ ಇದೆ ಅಂತಂದ್ರೆ ಅದ್ ಅರ್ಥ ಇಷ್ಟೇ, ಸ್ವಾಮೀಜಿ ನಿಮಗೆ ಹೆಚ್ಚುವರಿ ಆಶೀರ್ವಾದವನ್ನ ಕೊಡ್ತಾ ಇದ್ದಾರೆ, ಅದಕ್ಕೋಸ್ಕರ ನಾವು ನೀವು ಇನ್ನೊಂದ್ ದಿವಸ ಇರ್ಲೇಬೇಕು ಅಂತ ಹೇಳಿದ್ರು. ನೋಡಿ ಎಂಥ ಒಳ್ಳೆ ಮಾತು ಅಂತ ಹೇಳಿ. ಹಾಗಾಗಿ ಈ ಒಂದು ಮಹಿಳೆ ಮತ್ತು ಸಮಾಜದಲ್ಲಿ ಒಂದೇ ಒಂದು ಪ್ರಶ್ನೆಯನ್ನ ನಿಮ್ಮ ಮುಂದೆ ಇಟ್ಟು ನನ್ನ ಮಾತಿಗೆ ವಿರಾಮ ಕೊಡ್ತಾನೆ. ಒಬ್ಬ ಸ್ತ್ರೀ ಒಂದು ಸರಳವಾಗಿ ಒಂದು ಪ್ರಶ್ನೆ ಕೇಳ್ತಾಳಂತೆ, ಇಡೀ ಸಮಾಜಕ್ಕೊಂದು ಪ್ರಶ್ನೆ ಕೇಳ್ತಾಳೆ. ಏನಂತ? ಸ್ತ್ರೀಯ ಒಂದು ಸರಳವಾದ ಪ್ರಶ್ನೆ, ಹಣೆ ನನ್ನದು, ಅಲ್ಲಿ ಇಟ್ಟುಕೊಳ್ಳುವಂತಹ ಕುಂಕುಮ ಗಂಡನಿಗೆ ಹೇಳುವಂಥದ್ದು, ಅದು ನಿನ್ನ ಹೆಸರಿನಲ್ಲಿ. ಹಣೆ ನನ್ನದು, ಕುಂಕುಮ ನಿನ್ನ ಹೆಸರಿನಲ್ಲಿ. ಮೂಗು ನನ್ನದು, ತೊಡುವ ಮೂಗುತಿ ಅದು ನಿನ್ನ ಹೆಸರಿನಲ್ಲಿ. ಕುತ್ತಿಗೆ ನನ್ನದು, ಧರಿಸುವ ಮಾಂಗಲ್ಯ ಅದು ನಿನ್ನ ಹೆಸರಿನಲ್ಲಿ. ಕೈ ನನ್ನದು, ಧರಿಸುವ ಬಳೆ ಅದು ನಿನ್ನ ಹೆಸರಿನಲ್ಲಿ. ಕಾಲು ನನ್ನದು, ಆದರೆ ತೊಡುವ ಕಾಲ್ಗೆಜ್ಜೆ ಅದು ನಿನ್ನ ಹೆಸರಿನಲ್ಲಿ. ಕಾಲಿನ ಉಂಗುರ ನನ್ನದು, ಆದರೆ ಧರಿಸುವ ಕಾಲುಂಗುರ ಅದು ನಿನ್ನ ಹೆಸರಿನಲ್ಲಿ. ಛೇ, ಹೋಗಲಿ ಬಿಡು, ಹೋಗಲಿ ಬಿಡು, ಇದೇ ಈ ಸಮಾಜದಲ್ಲಿ ಎಲ್ಲವೂ ನಿನ್ನ ಹೆಸರಿನಲ್ಲಿ. ಕೊನೆಗೆ ಬಂದು ಗುರುಗಳ ಪಾದದಡಿಯಲ್ಲಿ ನಾನು ನಮಸ್ಕರಿಸುವೆ, ಬುದ್ಧಿ ಗುರುಗಳೇ ಆಶೀರ್ವಾದ ಮಾಡಿ ಎಂದು. ಕೊನೆಗೆ ಅವರು ನೀಡುವ ಆಶೀರ್ವಾದವೂ ಕೂಡ ದೀರ್ಘ ಸುಮಂಗಲಿಯಾಗಿರು ಎಂಬುದು ನಿನ್ನ ಹೆಸರಿನಲ್ಲಿ. ಛೇ, ಹೇಳು, ಈಗ ಈಗ ಎಲ್ಲವೂ ಇದೆ ನನ್ನ ಬಳಿ ನಿನ್ನ ಹೆಸರಿನಲ್ಲಿ, ಈಗ ಹೇಳು ನಿನ್ನ ಬಳಿ ಏನಿದೆ ನನ್ನ ಹೆಸರಿನಲ್ಲಿ ಅಂತ ಕೇಳ್ತಾಳೆ. ಏನ್ ಉತ್ತರ ಕೊಡ್ತೀರಾ? ಪುರುಷ ವರ್ಗಕ್ಕೆ ಏನಿದೆ ಉತ್ತರ?
ಆದ್ರೆ ಒಬ್ಬ ಪುರುಷ ಹೇಳ್ತಾನಂತೆ ಹಾಸ್ಯವಾಗಿ, ಏ ಬಿಡೆ, ನನ್ನ ಹೆಸ್ ನಿನ್ ಹೆಸರಲ್ಲೂ ಇದೆ ಕಣೆ, ಏನಿದೆ ರೀ ಅಂತನ್ಲಂತೆ. ಅದಕ್ಕೆ ಅವ್ನ್ ಹೇಳ್ದ, ಏಯ್ ಯಾಕೆ ಅಷ್ಟೊಂದ್ ವಾದ ಮಾಡ್ತೀಯಾ, ನೀನು ನನ್ನ ಅರ್ಧಾಂಗಿ, ಅರ್ಧ ನಾರೀಶ್ವರನೇ ಇಲ್ವಾ, ಇಡೀ ಅರ್ಧ ಅಂಗಿನೇ ನಿಂದು ಬಿಟ್ಬಿಡೆ ಅಂತ ಹೇಳಿದ್ನಂತೆ. ಸರಿ ಆಯ್ತು, ಅರ್ಧಾಂಗಿ ಒಪ್ಕೊಳ್ತೀನಿ ಕಣ್ರಿ, ಈಗ ಹೇಳಿ ಆ ಅರ್ಧ ಅಂಗಿನಲ್ಲಿ ಬಲಗಡೆ ಅರ್ಧ ಭಾಗ ನನ್ನದೋ ಅಥವಾ ಎಡಬಡೆ ಎಡಗಡೆ ಇರುವ ಅರ್ಧ ಭಾಗ ನನ್ನದೋ ಅಂತ ಹೆಂಡತಿ ಕೇಳ್ತಾಳೆ. ಈಗ ನಿಮ್ ಹೆಂಡತಿ ನಿಮಗೆ ಪ್ರಶ್ನೆ ಕೇಳಿದಾನೆ ಅಂತ ಇಟ್ಕೊಳ್ಳಿ. ಈಗ ನಿಮ್ಮ ಅರ್ಧ ಅರ್ಧಾಂಗಿ ಒಪ್ಕೊಳ್ತೀರಾ ಎಲ್ರು? ಆಯ್ತು, ಅರ್ಧಾಂಗಿ ಒಪ್ಕೊಂಡ್ಮೇಲೆ ಎಷ್ಟು ಜನ ಬಲಗಡೆಯ ಅರ್ಧಾಂಗಿ ಅನ್ನೋರು ಬಲಗಡೆ ಕೈ ಎತ್ತಿ, ಎಡಗಡೆಯ ಅರ್ಧಾಂಗಿ ಅಂದ್ರೆ ಎಡಗಡೆ ಕೈ ಎತ್ತಿ. ಬೇಗ ಬೇಗ ಬೇಗ, ಸಮಯ ಮೀರ್ತಾ ಇದೆ ನನ್ಗೆ, ಮತ್ತೆ ಚೀಟಿ ಬಂದ್ಬಿಡುತ್ತೆ, ಆ ಚೀಟಿ ಬರೋದ್ರೊಳಗಡೆ ನನ್ ಮಾತು ಮುಗಿಸ್ಬೇಕು. ಎಡಗಡೆನ ಎಲ್ಲರೂನು? ಬಲಗಡೆ. ಓಕೆ, ಬಲಗಡೆ, ಮ್ಯಾಕ್ಸಿಮಮ್ ಬಲಗಡೆ ಉತ್ತರ ಬಂತು. ಯಾಕೆ ಬಲಗಡೆ ಬಂತು? ಹೆಂಡತಿ ನನ್ನ ಜೀವನದ ಬಲ ಅಂತನಾ? ಹೆಂಡತಿ ನನ್ನ ಜೀವನದ ಬಲ. ಅದಕ್ಕೆ ಇನ್ನೊಂದು ಮಾತಿದೆ, ವಿವಾಹಿತ ಪುರುಷರ ಎಡ ಮತ್ತು ಬಲ ಮೆದುಳಿಗಳಲ್ಲಿ ಏನಿದೆ ಅಂತ ಹೇಳಿ ಒಂದು ಪ್ರಶ್ನೆ ಕೇಳಿದ್ರೆ ನಮ್ ರಾಮಬಾಣದವ್ರು ಉತ್ತರ ಕೊಟ್ಟಿದ್ರು. ವಿವಾಹಿತ ಪುರುಷನ ಮೆದುಳಿನ ಎಡ ಬಲಗಳಲ್ಲಿ ಬಲದಲ್ಲಿ ಬಲವೇ ಇಲ್ಲ, ಎಡದಲ್ಲಿ ಎಡ ಒಟ್ಟುಗಳೇ ಎಲ್ಲ ಅಂತ ಹೇಳಿ. ಆಗಿದ್ರೂನು ಕೂಡ ತಾವೆಲ್ಲ ಉತ್ತರ ಕೊಟ್ಟಿದ್ರ ಹೆಂಡತಿ ನನ್ನ ಬಲಗಡೆಯ ಅರ್ಧಾಂಗ ಅರ್ಧಾಂಗಿ ಅಂತ ಹೇಳಿ. ಆದ್ರೆ ಮಹಿಳೆಯರೇ, ಅವ್ರು ಹೇಳಿದ್ರು ಅಂತ ನೀವು ನಂಬು ಬಿಡ್ಬೇಡಿ. ಯಾಕೆ ಗೊತ್ತಾ ಅವ್ರು ಬಲಗಡೆ ಅಂತ ಹೇಳಿ ಹೇಳಿರೋದು? ಯಾಕೆ ಗೊತ್ತಾ? ಅವ್ರ ಶರ್ಟ್ ಅಲ್ಲಿರೋ ಜೇಬ್ ಇರೋದು ಎಡಗಡೆನಲ್ಲಿ, ಅದಕ್ಕೆ ನಿಮಗ್ ಬಲಗಡೆ ಅರ್ಧ ಕೊಟ್ಬಿಟ್ಟು ಎಡಗಡೆ ಅರ್ಧ ಅವರೇ ಇಟ್ಕೊಂಡ್ಬಿಡ್ತಾರೆ, ಯಾಕಂದ್ರೆ ಶರ್ಟ್ ಅಲ್ಲಿರೋ ದುಡ್ಡೆಲ್ಲ ನಿಮಗ್ ಹೋಗ್ಬಿಡುತ್ತೆ ಅಂತೇಳಿ. ಇದು ಖಾಲಿ ಬಲಗಡೆ. ಹಾಗಾಗಿ ಈ ಒಂದು ಮಾತು ಏನೇ ಇರ್ಲಿ, ಒಂದು ಹಾಸ್ಯಕ್ಕೆ ಏನೇ ಇರ್ಲಿ, ಕೊನೆಗೆ ನಮಗ್ ವಚನ ಬರೋ ಅಂಥದ್ದೇ ಸತಿಪತಿಗಳೊಂದಾದ ಭಕ್ತಿ, ಸತಿಪತಿಗಳೊಂದಾದ ಭಕ್ತಿ ಅದು ಶಿವಂಗೆ ಹಿತವಾಗಿಪ್ಪುದು, ಸತಿಪತಿಗಳೊಂದಾಗದ ಭಕ್ತಿ ಅದು ಅಮೃತದೊಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ ಅಂತ ಹೇಳಿ. ದಿವ್ಯಾ ಮೇಡಮ್ ಆಗಿರ್ಬೋದು, ನಾಗಲಕ್ಷ್ಮಿ ಚೌಧರಿ ಮೇಡಮ್ ಆಗಿರ್ಬೋದು, ಅಥವಾ ನಾಗಪುಷ್ಪಲತಾ ಮೇಡಮ್ ಆಗಿರ್ಬೋದು, ಇಲ್ಲೆಲ್ಲರೂ ಮಾತಾಡಿರುವಂತಹ ಮತ್ತು ಮುಂದೆ ಮಾತಾಡುವಂಥವರ ಎಲ್ಲ ಸಾರಾಂಶವೂ ಇಷ್ಟೇ. ನಾವು ಹೆಣ್ಣು ಮಕ್ಕಳು ಏನೇ ಯಶಸ್ಸನ್ನ ಪಡೆದಿದ್ರು ಆ ಯಶಸ್ಸಿನ ಹಿಂದೆ ಮುಂದೆ ಹಿಂದೆ ಒಂದ್ ಗಾದೆ ಇತ್ತು, ಪ್ರತಿ ಯಶಸ್ವಿ ಪುರುಷನ ಹಿಂದೆ ಹೆಣ್ಣಿರುತ್ತಾಳೆ, ಒಬ್ಬ ಹೆಣ್ಣಿರುತ್ತಾಳೆ ಅಂತ ಹೇಳಿ. ಇವತ್ತು ಪ್ರತಿಯೊಬ್ಬ ಯಶಸ್ವಿ ಮಹಿಳೆಯ ಹಿಂದೆ ಪುರುಷನಿರುತ್ತಾನೆ. ಅವನು ತಂದೆಯ ಸ್ಥಾನದಲ್ಲಿರುತ್ತಾನೆ ಅಥವಾ ಯಜಮಾನನ ಸ್ಥಾನದಲ್ಲಿರುತ್ತಾನೆ ಅಥವಾ ತನ್ನ ಮಗನ ಸ್ಥಾನದಲ್ಲಿಯೂ ಕೂಡ ಇರುತ್ತಾನೆ. ಹಾಗಾಗಿ ನಾವೆಲ್ಲರೂ ಕೂಡ ಯಶಸ್ಸು ಎಂಬ ಬೆಟ್ಟವನ್ನ ಹತ್ತಿ ಕುಳಿತುಕೊಂಡ ಮೇಲೆ ನಾವ್ ಯಾಕಾಗಿ ಯಶಸ್ಸಿನ ಬೆಟ್ಟವನ್ನ ಹತ್ತುತ್ತೀನಿ ಅಂತಂದ್ರೆ, ಎಲ್ರಿಗೂ ನಾನು ಚೆನ್ನಾಗ್ ಕಾಣ್ಬೇಕು ಅಂತಲ್ಲ, ಅಥವಾ ಎಲ್ರೂ ನನ್ನನ್ನ ನೋಡ್ಲಿ ಅಂತಲ್ಲ. ಪ್ರತಿಯೊಬ್ಬ ಹೆಣ್ಣು ಮಗಳು ಯಶಸ್ಸಿನ ಹಂತವನ್ನ, ಬೆಟ್ಟದ ತುದಿಯನ್ನ ಹತ್ತುವುದು ತನ್ನನ್ನು ಕಾಣಲೆಂದಲ್ಲ, ಬದಲಿಗೆ ಇಡೀ ಜಗತ್ತು ತನಗೆ ಸುಂದರವಾಗಿ ಕಾಣಲೆಂದು ಎಂಬ ಮಾತನ್ನ ನಾವೆಲ್ಲ ಹೆಣ್ಣು ಮಕ್ಕಳು ಗೌರವಪೂರ್ವಕವಾಗಿ ನೆನಪಿಸ್ಕೊಳ್ತಾ, ಇಂಥ ಒಂದು ಅಪೂರ್ವವಾದಂಥ ಒಂದು ಸಂದರ್ಭವನ್ನ ನಮ್ಮೆಲ್ಲರಿಗೂ ಕೂಡ ಅದನ್ನ ಹಾಕಿಕೊಟ್ಟು ಇಡೀ ವೇದಿಕೆಯ ಮಹಿಳಾಮಯವಾಗಿ ಮಾಡಿಕೊಟ್ಟಂತಹ ಸ್ವಾಮೀಜಿಗೆ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ, ಇರುವುದೊಂದೇ ಬಾಳು, ಇರುವುದೊಂದೇ ಬಾಳು, ಇರುವಾಗ ನೀ ಬಾಳು. ಇರುವುದೊಂದೇ ಬಾಳು, ಇರುವಾಗ ನೀ ಬಾಳು, ತರ್ಲೆ ಅಲ್ಲ ಈ ಬಾಳು, ಹಾಗಾಗಿ ನೀ ತರಳ ಬಾಳು. ಧನ್ಯವಾದಗಳು. ಶರಣು ಶರಣಾರ್ಥಿ.